ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರು ಬಳಿ ನಿನ್ನೆ ಏನು ದುರ್ಘಟನೆ ನಡೆದಿತ್ತು ಆ ದುರ್ಘಟನೆಯಲ್ಲಿ ಎಲ್ ಪಿ ಜಿ ಗ್ಯಾಸ್ ಟ್ಯಾಂಕರ್ ಒಂದು ಗಂಗಾವಳಿ ನದಿಗೆ ಉರುಳಿ ಬಿದ್ದಿತ್ತು ಆ ಟ್ಯಾಂಕರ್ನಿಂದ ಗ್ಯಾಸ್ ಸಹಿತ ಲೀಕ್ ಆಗ್ತಾ ಇತ್ತು ಆದರೆ ಆ ಟ್ಯಾಂಕರ್ನ ಗ್ಯಾಸ್ನ ಲೀಕೇಜನ್ನ ಸ್ಟಾಪ್ ಮಾಡಲಾಗಿದೆ ಆ ಟ್ಯಾಂಕರ್ನ ಸ್ಥಳದಲ್ಲಿ ನಾವು ಇದ್ದೀವಿ ಇದು ಸುಮಾರು ಒಂದು ಐದರಿಂದ ಆಲು ಕಿಲೋಮೀಟರ್ ಹರಿದು ಬಂದಿದೆ ಇದು ಈಗ ನಾವು ಗನಿವೆನ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಇದು ಗಂಗಾವಳಿ ನದಿಯಲ್ಲಿ ಸಿಲುಕಿಕೊಂಡಿರುವ ಟ್ಯಾಂಕರ್ನ ದೃಶ್ಯ ಈ ಟ್ಯಾಂಕರ್ನಲ್ಲಿ ಪೂರ್ತಿಯಾಗಿ ಎಲ್ ಪಿ ಜಿ ಗ್ಯಾಸ್ ತುಂಬಿದೆ ನೀವು ಇದರಲ್ಲಿ ಗ್ಯಾಸ್ ಟ್ಯಾಂಕರ್ ತುಂಬ ಎಲ್ ಪಿ ಜಿ ಗ್ಯಾಸ್ ಇದೆ ಅದು ಮಂಗಳೂರಿನಿಂದ ಬೇರೆ ಕಡೆಗೆ ರವಾನೆ ಮಾಡಲಾಗ್ತಾ ಇತ್ತು ಆ ಸಂದರ್ಭದಲ್ಲಿ ಗುಡ್ಡ ಕುಸಿತಗೊಂಡು ಆ ಟ್ಯಾಂಕರ್ ಗಂಗಾವಳಿ ನದಿಗೆ ದರ ಉರುಳಿದೆ ಆ ಹಿನ್ನೆಲೆಯಲ್ಲಿ ಆ ಟ್ಯಾಂಕರ್ನಲ್ಲಿ ಈಗಾಗಲೇ ಎಲ್ ಪಿ ಜಿ ಗ್ಯಾಸ್ ಸಹಿತ ಇದೆ ಆ ಎಲ್ ಪಿ ಜಿ ಗ್ಯಾಸ್ ಯಾವಾಗ ಲೀಕೇಜ್ ಆಗುತ್ತೋ ಹೇಳಕ್ಕೆ ಬರಲ್ಲ ಯಾಕಂದರೆ ನಿನ್ನೆ ಸ್ವಲ್ಪ ಲೀಕೇಜ್ ಆಗ್ತಾ ಇತ್ತು ಸ್ವಲ್ಪ ಲೀಕೇಜ್ ಆಗುತ್ತಿದ್ದಂತಲೇ ಎಚ್ಚೆತ್ತುಕೊಂಡ ಜಿಲ್ಲಾಡಳಿತ ಆ ಸಂಬಂಧಪಟ್ಟ ಕಂಪ್ನಿಯವರಿಗೆ ಕಾಲ್ ಮಾಡಿಬಿಟ್ಟು ಆ ಲೀಕೇಜನ್ನು ತಡೆಯುವಂಥ ಕೆಲಸವನ್ನು ಮಾಡಿ ಮಾಡಿದ್ದಾರೆ ಅಷ್ಟೇ ಅಲ್ಲದೆ ಈಗೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಇದು ಪೂರ್ತಿಯಾಗಿ André ಅಲ್ಲಿ ಊತ್ಕೊಂಡಿದೆ ಆ ಊತ್ಕೊಂಡಿರುವಂತಹ ಟ್ಯಾಂಕರ್ನ ಕಟ್ಟಿ ಹಾಕುವಂಥ ಕೆಲಸವನ್ನು ಸಹಿತ ಎನ್ ಡಿ ಆರ್ ಎಫ್ ತಂಡ ಮಾಡ್ತಾ ಇದೆ ಯಾಕೆಂದರೆ ಮುಂದೆ ಹೋಗಬಾರ್ದು ಮುಂದೆ ಹೋಗಿಬಿಟ್ರೆ ಬ್ರಿಡ್ಜಸ್ ಇದೆ ಮತ್ತು ಕೆಲವು ಯಾವುದೇ ಬಂಡೆಗಳಿಗೆ ಏನಾದರೂ ಹೊಡೆದ್ಬಿಟ್ರೆ ಮತ್ತೆ ಏನಾದರೂ ಗ್ಯಾಸ್ ಲೀಕೇಜ್ ಆಗಬಹುದು ಎಂಬ ಆತಂಕವೂ ಇದೆ ಅಷ್ಟೇ ಅಲ್ಲದೆ ಈ ಇದೇನು ಈ ಶಿರೂರು ಗ್ರಾಮದಿಂದ ಒಂದು ಆರು ಕಿಲೋಮೀಟರ್ ಅಂತರದಲ್ಲಿ ಏನಿದೆ ಹರಿದು ಬಂದಿದೆ ಇಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಗ್ರಾಮಗಳು ಬರುತ್ತೆ ಆ ನದಿಯ ಅಂಚಿನಲ್ಲಿರುವಂಥ ಮನೆಗಳಿಗೂ ಸಹಿತ ಒಂದು ಆತಂಕ ಸೃಷ್ಟಿಯಾಗಿದೆ ಈಗಾಗಲೇ ಎಲ್ಲ ಅಧಿಕಾರಿಗಳು ನದಿ ಅಂಚಿನಲ್ಲಿರುವಂಥ ಮನೆಗಳ ಮನೆಯವರಿಗೆ ಬೇರೆ ಕಡೆ ಶಿಫ್ಟ್ ಆಗುವಂತೆ ಸಹಿತ ಹೇಳಿದ್ದಾರೆ ಯಾಕಂದ್ರೆ ಯಾವಾಗ ಗ್ಯಾಸ್ ಲೀಕೇಜ್ ಆಗುತ್ತೆ ಮತ್ತು ಯಾವಾಗ ದುರ್ಘಟನೆ ಆಗುತ್ತೆ ಅಂತ ಹೇಳಕ್ ಬರಲ್ಲ ಯಾಕಂದ್ರೆ ಮುನ್ನೆಚ್ಚರಿಕೆ ಕ್ರಮ ಈಗ ಸದ್ಯಕ್ಕೆ ಸೇಫ್ ಇದೆ ಅದರ ಜೊತೆಗೆ ಅದು ಮುಂದೆ ಹೋಗಬಾರ್ದು ಅಂತ ಸಹಿತ ಈಗಾಗಲೇ ಎನ್ ಡಿ ಆರ್ ಎಫ್ ತಂಡದವರು ಮಾಡ್ತಾ ಇದ್ದಾರೆ ಯಾಕಂದ್ರೆ ಅದನ್ನು ಬೇರೆ ಕಡೆಗೆ ರವಾನೆ ಮಾಡುವುದು ಸಹಿತ ಒಂದು ದೊಡ್ಡ ಸವಾಲಾಗಿ ಪ್ರೋ ಕಾಡ್ತಾ ಇದೆ ಯಾಕೆಂದ್ರೆ ಇದನ್ನು ಒಂದು ಕೋಣೆಯಿಂದ ಈಗ ಇದು ಇಲ್ಲಿ ಏನು ಪ್ಲೇಸ್ದಲ್ಲಿದೆ ಇದನ್ನು ಆ ಕಡೆ ತಗೊಂಡು ಹೋದರೆ ಪೂರ್ತಿಯಾಗಿ ನದಿ ಆಳದಲ್ಲಿದೆ ಯಾಕೆಂದರೆ ಇದು ಗಂಗಾ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಆ ಹಿನ್ನೆಲೆಯಲ್ಲಿ ಸ್ವಲ್ಪ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಸುಮಾರು ಒಂದು ಇಪ್ಪತ್ತಡಿ ಆಳ ಇರಬೋ ಆಳ ಇದೆ ಅಂತ ಹೇಳಾಗ್ತಾ ಇದೆ ಅಲ್ಲಿ ಏನಾದರೂ ಅದು ಹೋಗಿಬಿಟ್ರೆ ಪೂರ್ತಿಯಾಗಿ ಕೆಳಗಿಳಿಯುತ್ತೆ ಆ ಹಿನ್ನೆಲೆಯಲ್ಲಿ ಅದನ್ನು ಕಟ್ಟಿ ಹಾಕುವಂಥ ಕೆಲಸವನ್ನು ಮಾಡಲಾಗ್ತಾಯಿದೆ ಅಷ್ಟೇ ಅಲ್ಲದೆ ಈಗ ಈಗ ಆಲ್ರೆಡಿ ಅಧಿಕಾರಿಗಳು ತಂಡ ಈಗ ಇಲ್ಲಿ ಸ್ಥಳಕ್ಕೆ ಬಂದುಬಿಟ್ಟು ಅದನ್ನು ಸೇಫ್ ಮಾಡುವಂಥ ಕೆಲಸವನ್ನು ಸಹಿತ ಮಾಡ್ತಾ ಇದ್ದಾರೆ ಯಾಕಂದರೆ ಈಗ ಅದನ್ನು ಗ್ಯಾಸ್ ಲೀಕೇಜ್ ಅಂತೂ ಮಾಡೋಕ್ಕಾಗಲ್ಲ ಯಾಕಂದರೆ ಗ್ಯಾಸ್ ಲೀಕೇಜ್ ನೀರಿನಲ್ಲಿ ಏನಾದರೂ ಮಾಡಿದರೆ ಜಲಚರಗಳಿಗೂ ಸಮಸ್ಯೆ ಆಗುವಂಥ ಸಮಸ್ಯೆ ಆಗುವಂಥ ಸಾಧ್ಯತೆ ಇದೆ ಅಂತಲೂ ಸಹಿತ ಕೆಲವು ಮಾಹಿತಿ ಬರ್ತಾ ಇದೆ ಆ ಹಿನ್ನೆಲೆಯಲ್ಲಿ ಅದನ್ನು ಲೀಕೇಜ್ ಮಾಡಿಬಿಟ್ಟು ಅದನ್ನು ಎಬ್ಬಿಸ್ಬೋದು ಯಾಕಂದರೆ ಈಗ ಪೂರ್ತಿ ಅದನ್ನು ವೇಟ್ ಬಹಳ ಇದೆ ಆ ಹಿನ್ನೆಲೆಯಲ್ಲಿ ಅದನ್ನು ಲೀಕೇಜ್ ಮಾಡೋದಾದರೆ ಹೇಗೆ ಮಾಡಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದರೆ ಆದರೆ ಸದ್ಯಕ್ಕಂತೂ ಅದನ್ನು ಥ್ರೆಡ್ ಮೂಲಕ ಕಟ್ಟಿ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ನೀವು ದೃಶ್ಯದಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಎನ್ ಡಿ ಎರಡು ತಂಡ ತನ್ನ ಕೆಲಸವನ್ನು ಮಾಡ್ತಾ ಇದೆ ಅಂತ ಥ್ರೆಡ್ ಮೂಲಕ ಅದನ್ನು ಎಳೆ ತಂದುಬಿಟ್ಟು ಅದನ್ನು ಕಟ್ಟಿ ಹಾಕಿ ಅಂದರೆ ಎಳೆ ಎಳೆಕಂತೂ ಆಗಲ್ಲ ಪೂರ್ತಿಯಾಗಿ ಮುಂದೆ ಭಾಳ ಮುಂದೆ ಮೂವ್ ಆಗಬಾರ್ದು ಸದ್ಯಕ್ಕೆ ಅದು ಅದೇ ಪ್ಲೇಸಲ್ಲಿ ಇರಬೇಕು ಇಲ್ಲಿಂದ ಒಂದು ನೂರು ಇನ್ನೂರು ಮೀಟ್ರ್ ಆಚೆ ಈಚೆ ಆಗಬೇಕು ಹೊರತುಬಿಟ್ಟು ಅದನ್ನು ಬಿಟ್ಟು ಬೇರೆ ಎಲ್ಲೂ ಸೇ ಹೋಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಅದನ್ನು ಕಟ್ಟಿ ಹಾಕುವಂಥ ಕೆಲಸವನ್ನು ಮಾ ಮಾಡಲಾಗ್ತಾ ಇದೆ ಯಾಕೆಂದರೆ ಈಗ ಶಿರೂರಿನಲ್ಲಿ ಈಗಾಗಲೇ ನಾಲ್ಕು ಮೃತದೇಹಗಳು ಪತ್ತೆಯಾಗಿ ಇನ್ನಷ್ಟು ಮೃತದೇಹಗಳ ಶೋಧ ಕಾರ್ಯ ಮುಂದುವರೆದಿದೆ ಈ ಇತರ ಜೊತೆಗೆ ಬೇರೆ ಅನಾಹುತಗಳು ಸಹಿತ ಸಂಭವಿಸಬಾರದು ಎಂಬುದು ಸಹಿತ ಜಿಲ್ಲಾಡಳಿತಕ್ಕೆ ಒಂದು ದೊಡ್ಡ ಸವಾಲಾಗಿದೆ ಆ ಹಿನ್ನೆಲೆಯಲ್ಲಿ ಈ ಸಮಸ್ಯೆಯನ್ನು ಬಗೆಹರಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ ಕ್ಯಾಮರಾಮನ್ ಮಂಜುನಾಥ್ ಜೊತೆ ಸೂರಜ್ ಟಿ ಟಿವಿ ನೈನ್ ಕಾರವಾರ